Hi everyone, welcome back. ನೀವು ನೋಡ್ತಾ ಇದ್ದೀರಾ Student Solution YouTube channel. NEET counselling ಬಗ್ಗೆ ಕೂಡ ಮಾಹಿತಿನ ತಿಳಿಸ್ಕೊಡ್ತೀನಿ. KEA ಮುಖಾಂತರ ಹೇಗೆ ಮಾಡಿದ್ದಾರೆ ಅಂತ ಸ್ಟೇಟ್ ಕೋಟಾ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ. KEA ಮುಖಾಂತರ ಮಾಡ್ತಾರೆ. ನೀವು ಕರ್ನಾಟಕದಲ್ಲಿ ಇದ್ದು ಕೂಡ ನೀವು MBBS ಅಥವಾ BDS ಸೀಟ್ಗಳಿಗೆ ಇದು ಮ್ಯಾಂಡೇಟರಿ ಆಗಿರುತ್ತೆ. ಕೌನ್ಸಿಲಿಂಗ್ ಬಂದ್ಬಿಟ್ಟು KEA ಕೂಡ ಕಂಡಕ್ಟ್ ಕೂಡ ಮಾಡುತ್ತೆ. ಅಫಿಷಿಯಲ್ ವೆಬ್ಸೈಟ್ ಕೂಡ ಗೊತ್ತಿದೆ ನಿಮಗೆ. ಎಲಿಜಿಬಿಲಿಟಿ ಗೊತ್ತಿರೋ ಹಾಗೆ ನಿಮಗೆ ಆ ನೀಟಲ್ಲಿ ನೀವು ಎಲಿಜಿಬಲ್ ಆಗಿರಬೇಕು ನೀವು. ಆ್ಯಂಡ್ ನೀವು ಸ್ಟೇಟ್ ಕೋಟ ಅಂಡರ್ ನೀವು ಪಾರ್ಟಿಸಿಪೇಟ್ ಕೂಡ ಮಾಡಬೇಕಾಗುತ್ತೆ. ಮಾಡಬೇಕು ಅಂದರೆ ಕನ್ನಡ ನಾಡಿನ ವಿದ್ಯಾರ್ಥಿಗಳಾಗಿರಬೇಕು, ಅಥವಾ ನೀವು ಕರ್ನಾಟಕ ಸರ್ಕಾರದ ನಿಯಮದ ಪ್ರಕಾರ ಡೊಮೈಸೈಲ್ ಸರ್ಟಿಫಿಕೇಟ್ ಪ್ರೂಫ್ ಇದ್ದರೆ ನೀವು ಕೂಡ ಎಲಿಜಿಬಲ್ ಆಗ್ತೀರಾ. ಗೊತ್ತಿರೋ ಹಾಗೆ 12th ಎಲ್ಲ ಆಗಿರಬೇಕು, ಪಾಸ್ ಆಗಿರಬೇಕು, ನೀಟ್ ಕೂಡ ಬರೆದಿರಬೇಕು, ಎಲಿಜಿಬಲ್ ಕೂಡ ಆಗಿರಬೇಕು. ಇನ್ನು ಕೌನ್ಸಿಲಿಂಗ್ ಅಂತ ಸ್ಟೆಪ್ಸ್ ನೋಡೋದಾದರೆ ನೋಂದಣಿ ರಿಜಿಸ್ಟ್ರೇಷನ್ ಬಂದ್ಬಿಟ್ಟು ಕಡ್ಡಾಯ ಆಗಿರುತ್ತೆ. KEA ಮುಖಾಂತರ ನೀವು ರಿಜಿಸ್ಟ್ರೇಷನ್ ಕೂಡ ಆಗಬೇಕಾಗುತ್ತೆ. ಅಲ್ಲಿ ನೀವು ನೀವೆಲ್ಲ ರೀತಿ ನೀಟ್ ರೋಲ್ ನಂಬರು, ಅಂಕ, ವಿದ್ಯಾರ್ಥಿ, ಕ್ಯಾಶ್ ಡೀಟೇಲ್ಸು ಎಲ್ಲ ಕೂಡ ಹಾಕಿರ್ತೀರ. ಫೀಸ್ ಕೂಡ ಪೇಮೆಂಟ್ ಕೂಡ ಮಾಡಿರ್ತೀರ. ಮತ್ತೊಮ್ಮೆ ಚಾನ್ಸಸ್ ಕೂಡ ಕೊಡ್ಬೋದು, ಮಾಡಿಫಿಕೇಶನ್ ಮಾಡೋಕ್ಕೆ ಕೂಡ ಟೈಮ್ ಕೂಡ ಕೊಡ್ಬೋದು. ಅದ್ರ ಬಗ್ಗೆ ಕೂಡ ವೆಯ್ಟ್ ಮಾಡಿ, because ಕೊಡಲೇಬೇಕಾಗುತ್ತೆ. Because ವಿದ್ಯಾರ್ಥಿಗಳು ಆಗಿಲ್ಲದೆ ಇರ್ಬೋದು. ಆ ನಿಟ್ಟಿನಲ್ಲಿ ರಿಜಿಸ್ಟ್ರೇಷನ್ ಕೂಡ ಕೊಡಬಹುದು. ಲೈಕ್ ಇನ್ನು ಮೇಯ್ನ್ ಥಿಂಗ್ ಡಾಕ್ಯುಮೆಂಟ್ ಅಪ್ಲೋಡ್ ಮತ್ತು ದೃಢೀಕರಣ ಆಯಿತಾ. ಲೈಕ್ ನಿಮ್ಮದು ಡಾಕ್ಯುಮೆಂಟ್ ವೆರಿಫೈ ಕೂಡ ಮಾಡಬೇಕಾಗುತ್ತೆ. ಲೈಕ್ ಇಲ್ಲಿ ಆಲ್ಮೋಸ್ಟ್ ಆನ್ಲೈನಲ್ಲೇ ವೆರಿಫೈ ಕೂಡ ಮಾಡ್ತಾ ಇದ್ದಾರೆ CET ವಿದ್ಯಾರ್ಥಿಗಳು. ಅದೇ ರೀತಿ ನೀಟ್ ಅವರು ಕೂಡ ಮಾಡ್ತಾರೆ. ಇನ್ನು ಸಮ್ ವಿದ್ಯಾರ್ಥಿಗಳು ಕೂಡ ಹೋಗಬೇಕಾಗುತ್ತೆ ಆಫ್ಲೈನ್ ವೆರಿಫಿಕೇಷನ್ಗೆ. Because like ಕೆಲವೊಂದು ಮಾಹಿತಿಗಳನ್ನು ಅವರು ಆಫ್ಲೈನಲ್ಲಿ ಕೂಡ ವೆರಿಫಿಕೇಷನ್ ಕೂಡ ಮಾಡಬೇಕಾಗುತ್ತೆ. ಲೈಕ್ ಮೀಸಲು 371J ಆಗಿರ್ಬೋದು, ಡೊಮೈಸೈಲ್ ಸರ್ಟಿಫಿಕೇಟ್ ಆದರೂ ಆಗಿರ್ಬೋದು. ಲೈಕ್ ಸಮ್ ಸೆಂಟರ್ಸ್ ಕೂಡ ನೀವು ವೆರಿಫಿಕೇಷನ್ ಹೋಗಬೇಕಾಗುತ್ತೆ. ಸಮ್ದು ನಿಮ್ಮದು ಆನ್ಲೈನಲ್ಲಿ ಕೂಡ ಮಾಡ್ತಾ ಇದ್ದಾರೆ ಈ ಬಾರಿ, ಆಯಿತಾ. ಇನ್ನು ಆಪ್ಷನ್ ಎಂಟ್ರಿ ನೋಡೋದಾದರೆ ಕಂಬೈನ್ಡ್ ಆಪ್ಷನ್ ಎಂಟ್ರಿ ಕೂಡ ಮಾಡ್ತೀವಿ ಅಂತೇಳಿ ಘೋಷಣೆ ಕೂಡ ಮಾಡಿದ್ದಾರೆ. ಮೀನ್ಸ್ CET ನೀಟ್ದು at A time ನಿಮಗೆ ಏಕಕಾಲದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. CETದು ಎಲ್ಲ ಕೂಡ ಪ್ರೊಸೆಸ್ ಕೂಡ ಮುಗಿದಿದೆ. ನೀಟ್ಸ್ ಕೂಡ ಇನ್ನೂ ಕೂಡ ಬಾಕಿ ಇದೆ. ನಿಮಗೇನಂದರೆ ಲೈಕ್ ನಿಮ್ಮದು ಸೀಟ್ ಮ್ಯಾಟ್ರಿಕ್ಸ್ ಕೂಡ ಬರಬೇಕಾಗುತ್ತೆ. ಸೀಟ್ ಮ್ಯಾಟ್ರಿಕ್ಸ್ ಬಂದ ನಂತರ ನಿಮಗೆ ಆಪ್ಷನ್ ಎಂಟ್ರಿನ ಕೂಡ ಕಂಡಕ್ಟ್ ಕೂಡ ಮಾಡ್ತಾರೆ. ಆಪ್ಷನ್ ಎಂಟ್ರಿಯಲ್ಲಿ ನೀವು ನಿಮ್ಮ ಇಚ್ಛೆ ಪಡುವ ಕಾಲೇಜುಗಳನ್ನು, ಕೋರ್ಸ್ಗಳನ್ನು ನೀವು ಆಯ್ಕೆ ಕೂಡ ಮಾಡ್ಬೋದು. ನಿಮಗೆ ಕಾಲೇಜ್ ಲಿಸ್ಟ್ ಕೂಡ ಮಾಡ್ಬೋದು. ಲೈಕ್ ಅಲ್ಲಿ ನಿಮಗೆ government quota, private, NRI, others quota ಕೂಡ ಇರುತ್ತೆ. ಅದನ್ನು ಕೂಡ ನೀವು ಆಯ್ಕೆ ಮಾಡ್ಬೋದು. ಆಪ್ಷನ್ ಲಾಕಿಂಗ್ ಕೂಡ ಮಾಡೋದು ಕಡ್ಡಾಯ. Like option locking means final submit. Like ನೀವು ಏನೆಲ್ಲ ಚೂಸ್ ಮಾಡ್ತೀರೋ ನಿಮಗೆ ಟೈಮ್ ಇರುತ್ತೆ. ನಂತರ ನೀವು ಫೈನಲ್ ಸಬ್ಮಿಟ್ ಕೂಡ ಮಾಡೋದು ಕಡ್ಡಾಯ ಆಗಿರುತ್ತೆ. ನಂತರ ಸೀಟ್ ಅಲಾಟ್ಮೆಂಟ್ ಬಂದ್ಬಿಟ್ಟು KEA ಆಯ್ಕೆ ಮಾಡಿದ ಆಯ್ಕೆಗಳು ಪ್ಲಸ್ ರ್ಯಾಂಕು, ಕ್ಯಾಟಗರಿ ಆಧಾರದ ಮೇಲೆ ನಿಮಗೆ ಸೀಟ್ ಅಲಾಟ್ಮೆಂಟ್ ಕೂಡ ಆಗುತ್ತೆ. ಅಲಾಟ್ಮೆಂಟ್ ರಿಸಲ್ಟ್ ಬಂದ್ಬಿಟ್ಟು ನಿಮಗೆ ಅನೌನ್ಸ್ಮೆಂಟ್ ಕೂಡ ಮಾಡ್ತಾರೆ, ನಿಮಗೆ ಸೀಟು ಹಂಚಿಕೆ ಆಗಿದೆ ಅಂತ. ನಿಮಗೆ ಆಪ್ಷನ್ಸ್ ಕೂಡ ಇರುತ್ತೆ, 4 ಆಪ್ಷನ್ಸ್ಗಳು. ಸೀಟು ಒಪ್ಪಿಗೆ ಆಗಿ ಅಡ್ಮಿಷನ್ ಆಗೋದು, ಅಥವಾ ನೀವು ನೆಕ್ಸ್ಟ್ ರೌಂಡ್ಗೆ ಹೋಗೋದು, ತಾತ್ಕಾಲಿಕವಾಗಿ ತಿರಸ್ಕಾರ ಮಾಡೋದು, ಯಾವುದೇ ಹಂತದಲ್ಲಿ ಭಾಗವಹಿಸೋದಿಲ್ಲ ನಾನು ಅಂತ ಹೇಳ್ಬೋದು. ಈ ರೀತಿ ಎಲ್ಲ ಇರುತ್ತೆ. ಲೈಕ್ ಇದನ್ನು ಮೇಜರಾಗಿ ಚೇಂಜ್ ತರ್ತೀವಿ ಅಂತ ಹೇಳಿದ್ದಾರೆ. ಲೈಕ್ ನಿಮಗೆ ಆಪ್ಷನ್ಸ್ 1 2 3 4 ಇರುತ್ತಲ್ಲ, ಲೈಕ್ ಅದನ್ನು ನಿಮಗೆ ಈ ಬಾರಿ ಕೆಲವೊಂದು ಚೇಂಜಸ್ ಕೂಡ ತಂತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಕೂಡ ಈ ಹಿಂದೆ ವಿಡಿಯೋ ಮಾಡಿದ್ದೆ, ಬೇಕಾದರೆ ಕಮೆಂಟ್ ತಿಳಿಸಿ, ಅದನ್ನು ಕೂಡ ಮಾಡ್ತೀನಿ. ಈ ರೀತಿ ಆಪ್ಷನ್ಸ್ ಕೂಡ ಇರುತ್ತೆ.
ನೆಕ್ಸ್ಟ್ ಒಂದು ಸ್ಟೆಪ್ ಬಂದ್ಬಿಟ್ಟು ಆಪ್ಷನ್ನು ಎಂಟ್ರಿ ಮಾಡಿರೋ ಪ್ರಕಾರ ನಿಮಗೆ ರೂಲ್ಸ್ ಪ್ರಕಾರ ನೀವು ಫೀಸ್ ಪೇಮೆಂಟ್ ಮಾಡಬೇಕಾಗುತ್ತೆ. ಫೀಸ್ ಪೇಮೆಂಟ್ ಮಾಡಿದ ನಂತರ ಅಡ್ಮಿಷನ್ ಆರ್ಡರ್ನ ಡೌನ್ಲೋಡ್ ಕೂಡ ಮಾಡ್ಕೋಬೋದು. ಇನ್ ಕೇಸ್ ನೀವು ಆಪ್ಷನ್ಸ್ ಇದ್ದಾಗ ನೀವು ಬೇರೆ ಆಪ್ಷನ್ ಚೂಸ್ ಮಾಡಿದರೆ ನೀವು ನೆಕ್ಸ್ಟ್ ರೌಂಡಿಗೆ ಹೋಗ್ಬೋದು, ಅಥವಾ ನೀವು ಹೋಲ್ಡ್ ಮಾಡಿ ಕೂಡ ಹೋಗಿದ್ರೆ ನೆಕ್ಸ್ಟ್ ರೌಂಡಿಗೆ ಹೋಗ್ಬೋದು, ಅಥವಾ ವಿತೌಟ್ ಹೋಲ್ಡು ಕೂಡ ನೀವು ಚೂಸ್ ಮಾಡಿದ್ರೆ ನೆಕ್ಸ್ಟ್ ರೌಂಡಿಗೆ ಹೋಗ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಕಾಲೇಜಿಗೆ ಹಾಜರಾಗಿ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ಜೊತೆಗೆ ಅಡ್ಮಿಷನ್ ಆರ್ಡರ್ ನೀಡಿ ನೀವು ಅಡ್ಮಿಷನ್ನ ನೀವು ಕನ್ಫರ್ಮೇಷನ್ ಕೂಡ ಕೊಡಬೇಕಾಗುತ್ತೆ. ಡಾಕ್ಯುಮೆಂಟ್ ಏನೇನು ಬೇಕು ಅಂದರೆ NEET score card, admit card, SSLC PUC marks card, transfer certificate, caste and income certificate if applicable ಆಗಿದ್ದರೆ, domicile certificate, recent passport size photos, KCET application form printout, option entry acknowledgement ಎಲ್ಲ ಕೂಡ ನಿಮಗೆ ಅಡ್ಮಿಷನ್ ಟೈಮಲ್ಲಿ ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ನೀಟ್ ವಿದ್ಯಾರ್ಥಿಗಳಿಗೆ. ಇಲ್ಲಿ ಏನು ಇಂಪಾರ್ಟೆಂಟ್ ಅಂತ ನೋಡಿದ್ರೆ KCET KE counselling ಮಾತ್ರ ಸ್ಟೇಟ್ ಕೋಟಾ ಆ್ಯಂಡ್ ಪ್ರೈವೇಟ್ ಕೋಟಾಗಾಗಿ ನಿಮಗೆ ನಡೀತದೆ. ನೀವು ಡೀಮ್ಡ್ ಯೂನಿವರ್ಸಿಟಿ ಇದ್ದರೆ ಗೊತ್ತಿರೋ ಹಾಗೆ MCC ಸಪ್ರೇಟಾಗಿ ಪ್ರತ್ಯೇಕ ಕೌನ್ಸಿಲಿಂಗ್ ಕೂಡ ಮಾಡುತ್ತೆ, ನೀವು ಟ್ರೈ ಕೂಡ ಮಾಡ್ಬೋದು. ದಿನಾಂಕಗಳನ್ನ ನೋಡಿ ನೀವು ಟೈಮ್ನ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ನೀವು ಹೋಗಬೇಕಾಗುತ್ತೆ. Option entry very very important ಆಗಿರುತ್ತೆ, ಅದನ್ನು ಕೂಡ ನೀವು ಜಾಗೃತಿಯಿಂದ ವೆರಿ ವೆರಿ ಇಂಪಾರ್ಟೆಂಟ್ ಹಾಕಬೇಕಾಗುತ್ತೆ. ಇಷ್ಟೆಲ್ಲ ಪ್ರೊಸೆಸ್ ಕೂಡ ಇರುತ್ತೆ ನೀಟ್ದು. ಕಂಬೈನ್ಡ್ ಕೌನ್ಸಿಲಿಂಗ್ ಅಂತ ಹೇಳಿದ್ದಾರೆ, ಆ ನಿಟ್ಟಿನಲ್ಲಿ ಸ್ವಲ್ಪ ಲೇಟ್ ಕೂಡ ಆಗ್ಬೋದು. ಈ ಹಿಂದೆ ಪೇಪರ್ನಲ್ಲಿ 25 ಇಂದ ಶುರು ಮಾಡಬಹುದು ಅಂತ ಹೇಳಿದರು, ಅಪ್ಡೇಟ್ ಕೂಡ ಬಂದಿಲ್ಲ, ಅಪ್ಡೇಟ್ ಮೇಲೆ ತಿಳಿಸ್ಕೊಡ್ತೀವಿ. ಈ ಬಾರಿ ಸ್ವಲ್ಪ ಚೇಂಜಸ್ ಕೂಡ ಮಾಡಿದ್ದಾರೆ. ಲೈಕ್ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಈ ಹಿಂದೆ ಆಫ್ಲೈನ್ಗೆ ಹೋಗಬೇಕಿತ್ತು ಅಂತೆಲ್ಲ ಇತ್ತು, ಅದನ್ನೆಲ್ಲ ತೆಗೆದುಹಾಕಿದ್ದಾರೆ. ಆ್ಯಂಡ್ ನಿಮಗೆ ಆಪ್ಷನ್ ಎಂಟ್ರಿಯಲ್ಲಿ ನಿಮಗೆ 4 ಇದಿರೋದು ನಿಮಗೆ ಆಯ್ಕೆಗಳನ್ನ ಮಾಡಬೇಕಿತ್ತು, ಅದರೂ ಕೂಡ ಚೇಂಜಸ್ ಕೂಡ ತಂದಿದ್ದಾರೆ. ಇನ್ನು ಮೇಜರ್ ಚೇಂಜಸ್ ಕೂಡ ತರ್ತಾ ಇದ್ದಾರೆ. ಹೊಸದಾಗಿ ಆ್ಯಪ್ ಕೂಡ ಲಾಂಚ್ ಮಾಡಿದ್ರು KE ಅವರು, ಚಾಟ್ ಬಾಟ್ ಕೂಡ ಲಾಂಚ್ ಮಾಡಿದ್ರು. ನೆಕ್ಸ್ಟ್ ನಿಮಗೆ ಅಪ್ಡೇಟ್ ಕೂಡ ಬರ್ತಾ ಹೋಗ್ತಾ ಇರುತ್ತೆ. ನಮ್ಮ ಸಪೋರ್ಟ್ ಸಬ್ಸ್ಕ್ರೈಬ್ ಆಗಿ ಏನೆಲ್ಲ ಮೇಜರ್ ಚೇಂಜಸ್ ಕೂಡ ಮಾಡ್ತಾರೆ.